ಇಡೀ ಕ್ರಿಕೆಟ್ ಜಗತ್ತು ಇವತ್ತು ಅಕ್ಷರಶಃ ಬೆಚ್ಚಿ ಬಿದ್ದಿದೆ. ಯಾಕೆಂದರೆ ಕ್ರಿಕೆಟ್ ಆಟದಲ್ಲಿ ನಮ್ಮ ಭಾರತ ಮಹಿಳಾ ತಂಡದಿಂದ ಯಾರೂ ಕೂಡ ಊಹಿಸದ ಅದ್ಭುತವೊಂದು ನಡೆದು ಹೋಗಿದೆ. ಹೌದು, ಆಲ್ಮೋಸ್ಟ್ ಭಾರತದ ಕೈಯಿಂದ ಕೈಜಾರಿ ಹೋಗಿದ್ದ ಪಂದ್ಯವಿದು. ಅನೇಕರು ಭಾರತ ತಂಡದ ಭರವಸೆಯ ಆಟಗಾರ್ತಿ ಸ್ಮೃತಿ ಮಂದಾನ ಮತ್ತು ಶಫಾಲಿ ವರ್ಮಾ ಅವರ ವಿಕೆಟ್ 50 ರನ್ ಆಗುವಷ್ಟರಲ್ಲೇ ಬಿದ್ದಾಗ ಟಿವಿ ಚಾನಲ್ ಚೇಂಜ್ ಮಾಡಿದ್ದು ಉಂಟು. ಇನ್ನು ಕೆಲವರು ಟಿವಿ ಆಫ್ ಮಾಡಿ ಇವರದು ಕತೆ ಇಷ್ಟೇ ಅಂತ ಆಡಿಕೊಂಡವರೇ ಹೆಚ್ಚು. ಇದರ ನಡುವೆ ಛಲ ಬಿಡದೆ ವಿಶ್ವಕಪ್ ಪಂದ್ಯದಲ್ಲಿ ಸೋಲರಿಯದ ಆಸ್ಟ್ರೇಲಿಯಾ ತಂಡ ನೀಡಿದ್ದ 339 ರನ್ ಗುರಿಯನ್ನು ಬೆನ್ನಟ್ಟಿ ನಮ್ಮ ಭಾರತ ಮಹಿಳಾ ತಂಡ ಗೆದ್ದು ಬೀಗಿದೆ. ಈ ಆಸ್ಟ್ರೇಲಿಯಾದಂಥ ಚಾಂಪಿಯನ್ ತಂಡವನ್ನು ಸೋಲಿಸಿದ್ದು ವಿಶ್ವಕಪ್ ಗೆದ್ದಷ್ಟು ಖುಷಿ ಕೊಟ್ಟಿದೆ. ಇನ್ನು ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ Jemimah Rodrigues ಹಾಗೂ ನಾಯಕಿ ಹರ್ಮನ್ಪ್ರೀತ್ ಕೌರ್ ಇವರ ಜೊತೆಗೆ ದೀಪ್ತಿ ಶರ್ಮಾ, ಅಮನ್ಜೋತ್ ಕೌರ್, ರಿಚಾ ಘೋಷ್ ಅವರ ಆಟವನ್ನು ಮರೆಯುವಂತಿಲ್ಲ. ಇನ್ನೇನು ವಿಶ್ವಕಪ್ ಗೆಲ್ಲಲು ಒಂದು ಹೆಜ್ಜೆ ಅಷ್ಟೇ. ಭಾರತ ಮತ್ತು ಸೌತ್ ಆಫ್ರಿಕಾ ವಿರುದ್ಧ ಫೈನಲ್ ಪಂದ್ಯ ರವಿವಾರ ನಡೆಯಲಿದ್ದು, ಫೈನಲ್ ಪಂದ್ಯದಲ್ಲಿ ಭಾರತ ಗೆದ್ದು ಬರಲಿ ಎಂದು ನಾವೆಲ್ಲರೂ ಆಶಿಸೋಣ. ಫ್ರೆಂಡ್ಸ್, ನಿನ್ನೆಯ ಮ್ಯಾಚ್ ನೀವು ನೋಡಿದ್ರೆ ಯಾರ ಆಟ ನಿಮಗೆ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.